ನಮಸ್ಕಾರ ಸ್ನೇಹಿತರೆ, ನಾಳೆ ವಿಶೇಷವಾದಂತಹ ಶುಕ್ರವಾರ ಲಕ್ಷ್ಮೀದೇವಿಯ ಕೃಪೆಯಿಂದ ಈ ನಾಲ್ಕು ರಾಶಿಯವರಿಗೆ ಸುವರ್ಣ ರಾಜಯೋಗ ಶುರುವಾಗ್ತಾ ಇದ್ದು ನಿಮ್ಮ ಬದುಕೆ ಬಂಗಾರವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಹೌದು, ಈ ರಾಶಿಯವರು ಮಾಡುವ ಪಾಪ ಕರ್ಮಗಳ ಆಧಾರದ ಮೇಲೆ ಇದೀಗ ಇವರಿಗೆ ಸುವರ್ಣ ರಾಜಯೋಗ ಶುರುವಾಗಿದ್ದು ಇವರ ಬದುಕು ಬಂಗಾರವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಯಾವೆಲ್ಲ ರಾಶಿಯವರಿಗೆ ಸುವರ್ಣ ರಾಜಯೋಗ ಸಿಗ್ತಾ ಇದೆ, ಏನೆಲ್ಲ ಲಾಭಗಳನ್ನು ಪಡೆದುಕೊಳ್ತಿದ್ದಾರೆ ನೋಡೋಣ. ಅದಕ್ಕಿಂತ ಮೊದಲು ತಾಯಿ ಲಕ್ಷ್ಮೀ ದೇವಿಗೆ ಒಂದು ಲೈಕ್ ಕೊಟ್ಟು,
ಸ್ನೇಹಿತರೆ, ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹೌದು, ಈ ರಾಶಿಯವರಿಗೆ ಇಂದಿನ ಶುಕ್ರವಾರದಿಂದ ಸುವರ್ಣ ರಾಜಯೋಗ ಆರಂಭವಾಗ್ತಿದೆ ಅಂತ ಹೇಳಬಹುದು. ಹೌದು, ಈ ಒಂದು ನಾಳಿನ ಶುಕ್ರವಾರ ಏನಿದೆ ಈ ರಾಶಿಯವರಿಗೆ ಸುವರ್ಣ ರಾಜಯೋಗವನ್ನು ತಂದುಕೊಡೋದ್ರ ಜೊತೆಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಆಶೀರ್ವಾದವನ್ನ ಸದಾ ಇವರ ಮೇಲೆ ಇರುವಂತೆ ನೋಡ್ಕೊಳ್ತಾ ಇದೆ. ಹೀಗಾಗಿ ಈ ನಾಲ್ಕು ರಾಶಿಯವರ ಬದುಕು ಬಂಗಾರವಾಗುತ್ತಂತೆ. ಹೌದು, ಇವರ ವೈಯಕ್ತಿಕ ವಿಚಾರಗಳ ಬಗ್ಗೆ ಇತರರು ಹಸ್ತಕ್ಷೇಪವನ್ನ ಮಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಅವೆಲ್ಲವೂ ಕೂಡ ತೊಡೆದು ಹೋಗ್ತವೆ. ನೀವು ನಿಮ್ಮ ಸ್ವಂತ ನಿರ್ಧಾರವನ್ನು ಅನುಷ್ಠಾನಕ್ಕೆ ತರಲು ಸಾಕಷ್ಟು ಪ್ರಯತ್ನವನ್ನ ಪಟ್ಟು ಅದರಲ್ಲಿ ಸಬಲರಾಗ್ತೀರಾ. ಇನ್ನು ಆರ್ಥಿಕ ಪರಿಸ್ಥಿತಿ ಕೂಡ ಅತ್ಯುತ್ತಮವಾಗಿರುತ್ತೆ ಅಂತ ಹೇಳಲಾಗ್ತಾ ಇದ್ದು, ಈ ರಾಶಿಯವರು ಕಾನೂನಿನ ವಿಚಾರದಲ್ಲಿ ಗೆಲುವನ್ನ ಸಾಧಿಸ್ತಾರೆ. ತುರ್ತು ಕೆಲಸಗಳಲ್ಲಿ ಇವರು ಬೇಕಾದಂತಹ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡಿಟ್ಕೊಂಡಿರೋದ್ರಿಂದ ಎಲ್ಲದರಲ್ಲೂ ಕೂಡ ಮುಂದೆ ಇರ್ತಾರೆ ಅಂತ ಹೇಳಬಹುದು. ಇನ್ನು ನೀವು ಈ ಹಿಂದೆ ಮಾಡಿದಂತಹ ಕೆಲಸಗಳನ್ನ ಮೆಚ್ಚಿ ಹೊಸ ಜವಾಬ್ದಾರಿಗಳನ್ನ ನಿಮ್ಮ ಬಾಸ್ ನಿಮ್ಮ ಹೆಗಲಿಗೆ ಹಾಕ್ತಾರೆ. ಇದರಿಂದ ನಿಮಗೆ ಬಡ್ತಿ ಸಿಗುವ ಸಾಧ್ಯತೆ ಕೂಡ ಹೆಚ್ಚಿಗೆ ಇದೆ. ಇನ್ನು ತಾಯಿ ಕಡೆ ಸಂಬಂಧಿಕರಿಗೆ ನೀವು ನೆರವಾಗುವ ಅವಕಾಶಗಳು ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ನಿಮ್ಮ ಸಮಸ್ಯೆಗಳನ್ನ ನಿಮ್ಮ ಮನಸ್ಸಿಗೆ ತೆಗೆದುಕೊಂಡು ದೊಡ್ಡದಾಗಿ ಮಾಡಲು ಹೋಗದಿರಿ, ಯಾಕಂದ್ರೆ ಇದರಿಂದ ನಿಮ್ಮ ಮನಸ್ಥಿತಿ ಹಾಳಾಗುತ್ತೆ. ಹೀಗಾಗಿ ಸಮಸ್ಯೆಗಳು ಬಂದಾಗ ಅದನ್ನ ಮೂಲದಿಂದಲೇ ತೆಗೆದುಹಾಕುವ ಪ್ರಯತ್ನವನ್ನ ಮಾಡಿ. ನೀವು ಆದಷ್ಟು ತಾಳ್ಮೆಯಿಂದ ಇರೋದು ಸಾಕಷ್ಟು ಒಳ್ಳೆಯದ್ದು. ಇನ್ನು ಅಂದುಕೊಂಡದ್ಕಿಂತ ವೇಗವಾಗಿ ನಿಮ್ಮ ಕೆಲಸ ಕಾರ್ಯಗಳು ಮುಗಿಯುತ್ತಾ ಹೋಗುತ್ತೆ. ಸೇವಾ ಮನೋಭಾವನೆ ಹೆಚ್ಚಿಗೆ ಆಗುತ್ತೆ. ಇಷ್ಟು ಸಮಯ ನಿಮ್ಮನ್ನ ಕಾಡ್ತಿದ್ದಂತಹ ಆತಂಕ ನಿವಾರಣೆಯಾಗಿ ನಿಮಗೆ ಸೂಕ್ತ ದಾರಿ ಗೋಚರಿಸುತ್ತೆ. ಯಾರನ್ನ ನಂಬಿ ಹೂಡಿಕೆ ಮಾಡೋದು ನಷ್ಟಕ್ಕೆ ಕಾರಣವಾಗುತ್ತೆ. ಈ ಬಗ್ಗೆ ನೀವು ಎಚ್ಚರಿಕೆಯನ್ನು ವಹಿಸೋದು ಅತ್ಯಂತ ಮುಖ್ಯ. ಅಂದರೆ ನಿಮ್ಮನ್ನು ನಂಬಿ ನೀವು ಕೆಲಸವನ್ನ ಮಾಡಬೇಕಾಗತ್ತೆ, ಆದರೆ ಇನ್ನೊಬ್ಬರನ್ನ ನಂಬಿ ನೀವು ವೃಶ್ಚಿಕ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ ಮತ್ತು ಕರ್ಕಾಟಕ ರಾಶಿ ಈ ನಾಲ್ಕು ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಲಕ್ಷ್ಮೀ ದೇವಿಯೇ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.